ಹಲೋ ಫ್ರೆಂಡ್ಸ್, ಎಲ್ಲ ನಮಸ್ಕಾರ. Welcome to G K Best One YouTube ಚಾನಲ್ಗೆ ತಮ್ಮೆಲ್ಲರ ಸ್ವಾಗತ. So in this video we will discuss about psychology, educational psychology. So psychology ಎಂಬ ಪದವು ಗ್ರೀಕ್ ಭಾಷೆಯ ಸೈಕೋ ಮತ್ತು ಲಾಗಸ್ ಎಂಬ ಪದಗಳಿಂದ ಬಂದಿದೆ. ಏನಿದು ಸೈಕೋ ಅಂದರೆ ಆತ್ಮ, ಲಾಗಸ್ ಅಂದರೆ ಅಧ್ಯಯನ. ಶೈಕ್ಷಣಿಕ ಮನೋವಿಜ್ಞಾನವನ್ನು ಆತ್ಮದ ಅಧ್ಯಯನ ಎಂದು ಕರಿತಿದ್ರು. ಯಾವಾಗ? ಮೊದಲು ಇದನ್ನು ಈ ರೀತಿ ಕರೆದವರು ಡೆಮಾಕ್ರೈಟಸ್. ಸೊ ಮನೋವಿಜ್ಞಾನವು ಮೊದಲು ತತ್ವಶಾಸ್ತ್ರದ ಅಧ್ಯಯನವಾಗಿತ್ತು. ಆತ್ಮದ ನಂತರ ಮನೋವಿಜ್ಞಾನವು ಮನಸ್ಸಿನ ಅಧ್ಯಯನವಾಗಿತ್ತು ಎಂದು ಹೇಳಿದವರು ಡೆಕಾರ್ಟ್. ಪ್ರಜ್ಞೆಯ ಅಧ್ಯಯನ ಪ್ರಸ್ತುತ ವರ್ತನೆಗಳ ಅಧ್ಯಯನವಾಗಿದೆ ಎಂದು ಹೇಳಿದರು ವಿಲ್ಹೆಲ್ಮ್ ವುಂಟ್. ಅದೇ ರೀತಿ ವುಡ್ವರ್ತ್ ಅವರ ಪ್ರಕಾರ ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತ್ತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತ್ತು, ತದನಂತರ ಅದು ತನ್ನ ಪ್ರಜ್ಞೆನೇ ಕಳೆದುಕೊಂಡಿತ್ತು. ಆದಾಗ್ಯೂ ಅದು ಒಂದು ವಿಧಾನ ವಿಧವಾದ ವರ್ತನೆ ಉಳ್ಳದ್ದಾಗಿದೆ. ವರ್ತನೆ ಎಂಬ ಪದವನ್ನು ಬಳಸಿದವರು ಜೆ ಬಿ ವ್ಯಾಟ್ಸನ್, ಇವರು ಅಮೇರಿಕ ದೇಶದವರು. ವರ್ತನೆ ಎಂದರೆ ವಸ್ತುನಿಷ್ಠವಾಗಿ ವೀಕ್ಷಣೆ ಮಾಡಬಹುದಾದ ಯಾವುದೇ ಒಂದು ಕ್ರಿಯೆ ಅಥವಾ ಚಟುವಟಿಕೆ, ನಮ್ಮ ಬಿಹೇವಿಯರ್. ಅದೇ ರೀತಿ ಕ್ರೋ ಮತ್ತು ಕ್ರೋ ಅವರ ಒಂದು ವಾಕ್ಯ ನೋಡಿದಾಗ, ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನವಾಗಿದೆ. ಸಾರಿ. ಅದೇ ರೀತಿ ಈ ಒಂದು ಮನೋವಿಜ್ಞಾನದ ಶಾಖೆಗಳು: ಶುದ್ಧ ಮನೋವಿಜ್ಞಾನ ಏಕೆ, ಏನು, ಹೇಗೆ, ಅನ್ವಯಿಕ ಮನೋವಿಜ್ಞಾನ ಅಂದರೆ ಇಲ್ಲಿ ಬರೋ ತತ್ವಗಳು, ತತ್ವ ಮತ್ತು ನಿಯಮಗಳು ಬರ್ತವೆ. ಅದೇ ರೀತಿ ಶುದ್ಧ ಮನೋವಿಜ್ಞಾನದಲ್ಲಿ ಸಾಮಾನ್ಯ ಮನೋವಿಜ್ಞಾನ, ಮನೋವಿಜ್ಞಾನ ಮೂಲಭೂತ ತತ್ವಗಳ ಕುರಿತು ಚರ್ಚಿಸುತ್ತದೆ. ಇದು ಸಂವೇಗ, ಕಲಿಕೆ, ಅಭಿಪ್ರೇರಣೆ, ಗ್ರಹಿಕೆ ಮತ್ತು ಸಂವೇದನೆಗಳ ಅಧ್ಯಯನವಾಗಿದೆ. ಅಸಾಮಾನ್ಯ ಮನೋವಿಜ್ಞಾನ, ಇಲ್ಲಿ ನೀವು ನೋಡಬಹುದು ಭಿನ್ನ ವ್ಯಕ್ತಿಗಳಾದಂತಹ ವ್ಯಕ್ತಿಗಳೆಂದರೆ ಅಪರಾಧಿಗಳು ಅಪರಾಧಿಗಳು ಸಮಾಜ ದ್ರೋಹಿಗಳು, ನರರೋಗಿಗಳು ಮತ್ತು ಮಾನಸಿಕ ರೋಗಿಗಳ ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ. ಅದೇ ರೀತಿ ವಿಕಾಸ ಮನೋವಿಜ್ಞಾನ, ವಿಕಾಸ ವಿವಿಧ ಹಂತಗಳ ಒಂದು ಅಧ್ಯಯನ ನೋಡಬಹುದು ಹಾಗೂ ಅನುವಂಶೀಯತೆ ಮತ್ತು ಪರಿಸರದ ಅಧ್ಯಯನ ಇಲ್ಲಿ ನೋಡಬಹುದು. ಅದೇ ರೀತಿ ಬೇಕು ವಿಭೇದಾತ್ಮಕ ಮನೋವಿಜ್ಞಾನ ಅಥವಾ ವೈಯಕ್ತಿಕ ಮನೋವಿಜ್ಞಾನ, ವ್ಯಕ್ತಿಯ ಅಥವಾ ವೈಯಕ್ತಿಕ ಭಿನ್ನತೆಗಳ ಸ್ವರೂಪ, ಅಳತೆ ಮಾಡುವ ವಿಧಾನ ಮತ್ತು ಪ್ರಭಾವ ಬೀರುವ ಅಂಶಗಳು, ಬುದ್ಧಿಶಕ್ತಿ, ಆಸಕ್ತಿ, ಮನೋಧೋರಣೆಗಳು. ಸಾಮಾಜಿಕ ಮನೋವಿಜ್ಞಾನ, ಗುಂಪು, ವ್ಯಕ್ತಿಯ ವರ್ತೆಯ ವ್ಯಕ್ತಿಯ ವರ್ತನೆಯ ಅಧ್ಯಯನ, ಸಮಾಜ ಮಿತಿ ಮತ್ತು ಸಮೂಹದ ಲಕ್ಷಣಗಳ ಬಗ್ಗೆ ಅಧ್ಯಯನವಾಗಿದೆ. ಸೊ ಶರೀರಕ್ರಿಯೆ ಸಾರಿ ಶರೀರಕ್ರಿಯಾ ಮನೋವಿಜ್ಞಾನ, ವರ್ತನೆಯ ದೈಹಿಕ ತಳಹದಿಯ ಅಧ್ಯಯನ, ನರಮಂಡಲದ ಅಧ್ಯಯನ. ಅದೇ ರೀತಿ ಏಳನೇ ಒಂದು ವಿಧಾನ ಪ್ರಾಯೋಗಿಕ ಮನೋವಿಜ್ಞಾನ, ಪ್ರಾಣಿ ಮತ್ತು ಮಾನವನ ವರ್ತನೆಗಳನ್ನು ಪ್ರಯೋಗಶಾಲೆಯಲ್ಲಿ ಅಧ್ಯಯನ ಮಾಡುವುದಾಗಿದೆ. ತಲೋನಿಕ ಮನೋವಿಜ್ಞಾನ, ಸೂಕ್ಷ್ಮ ಜೀವಿಗಳಿಂದ ಮಾನವರವರೆಗಿನ ವರ್ತನೆಗಳ ಅಧ್ಯಯನ ಮಾಡುವುದು ಆಗಿದೆ. ಅದೇ ರೀತಿ ಅನ್ವಯಿಕ ಮನೋವಿಜ್ಞಾನದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಶೈಕ್ಷಣಿಕ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಪರಿಹರಿಸುವುದು. ಚಿಕಿತ್ಸಾ ಮನೋವಿಜ್ಞಾನ ಅಂದರೆ ಅಪಸಾಮಾನ್ಯರ ಚಿಕಿತ್ಸೆ, ಸಮಸ್ಯೆಗಳ ಚಿಕಿತ್ಸೆ ವಿಧಾನಗಳ ಬಗ್ಗೆ ಅಧ್ಯಯನ ಮಾಡುವುದು. ಔದ್ಯೋಗಿಕ ಮನೋವಿಜ್ಞಾನ ಅಥವಾ ಉದ್ಯೋಗದ ಬಗ್ಗೆ ತಿಳಿಯುವುದು. ಇವಾಗ ಶೈಕ್ಷಣಿಕ ಮನೋವಿಜ್ಞಾನ ನೋಡೋದಾದರೆ, ಶೈಕ್ಷಣಿಕ ಸನ್ನಿವೇಶದಲ್ಲಿ ವ್ಯಕ್ತಿ ವಿಕಾಸದ ಕ್ರಮಬದ್ಧ ಒಂದು ಅಧ್ಯಯನವಾಗಿದೆ. ಕ್ರೋ ಮತ್ತು ಕ್ರೋ ಅವರ ಪ್ರಕಾರ ವ್ಯಕ್ತಿಯು ಹುಟ್ಟಿನಿಂದ ವೃದ್ಧಾಪ್ಯದವರೆಗೆ ಕಲಿಕೆಯ ಅನುಭವಗಳನ್ನು ವೈಜ್ಞಾನಿಕವಾಗಿ ವಿವರಿಸುವ ವಿಜ್ಞಾನವಾಗಿದೆ. ಪಿಲ್ ಅವರ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವಾಗಿದೆ. ಸೊ ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವ ಕೆಲವು ಪ್ರಯೋಗಗಳು ಅಥವಾ ಕೆಲವು ಅಂಶಗಳನ್ನು ನೋಡೋದಾದರೆ, ಮೊದಲನೇದಾಗಿ ಅಂತರ್ ಅವಲೋಕನ ಅಥವಾ ಇಂಟ್ರೋಸ್ಪೆಕ್ಷನ್. ಇದೊಂದು ಅತ್ಯಂತ ಹಳೆಯ ವಿಧಾನ. It is a one of the old ಆಗಿದೆ. ಇಂಟ್ರೋ ಅಂದರೆ ವಿತಿನ್ ಅಂತ ಅರ್ಥ, ಸ್ಪೆಕ್ಷನ್ ಅಂದರೆ ಲುಕಿಂಗ್ ಅಂತ ಅರ್ಥ. ಸೊ ತನ್ನನ್ನು ತಾನು ಒಳಗೆ ನೋಡಿಕೊಳ್ಳುವುದು, ತನ್ನನ್ನು ತಾನು ಅಂತರಾಳದಲ್ಲಿ ನೋಡೋದು. He just see himself, what he was, how he was, ಅಂದರೆ ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದಾಗಿದೆ ಅಂತರಾವಲೋಕನ. ಈ ಅಂತರಾವಲೋಕನ ಸ್ವಯಂ ವೀಕ್ಷಣೆ ಎಂದರ್ಥ. ಎ ಬಿ ಟಿಚ್ನರ್ ಎಂಬುವರು ಇದನ್ನು ಪ್ರತಿಪಾದಿಸಿದರು. ಇದರ ಒಂದು ಗುಣಗಳು, the merits of introspection. ವ್ಯಕ್ತಿ ತನ್ನ ಆಂತರಿಕ ಭಾವನೆಗಳನ್ನು ಅಧ್ಯಯನ ಮಾಡುವ ಏಕೈಕ ವಿಧಾನ. ಇದು ಮಿತವ್ಯಯಕರ ವಿಧಾನವಾಗಿದೆ. ಇದನ್ನು ಎಲ್ಲ ಸ್ಥಳ ಮತ್ತು ಕಾಲದಲ್ಲಿಯೂ ಬಳಸಬಹುದು. You can use it in any time, any condition. ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಂಡು ಸುಧಾರಿಸಿಕೊಳ್ಳಲು ಉಪಯುಕ್ತವಾಗಿದೆ. ಶಿಕ್ಷಕ ತನ್ನ ಬೋಧನೆಯಲ್ಲಿನ ಸಫಲತೆ ಮತ್ತು ವಿಫಲತೆಯನ್ನು ವಿಶ್ಲೇಷಣೆ ಮಾಡಿ ಮೌಲ್ಯಮಾಪನ ಮಾಡಿಕೊಳ್ಳಲು ಸಾಧ್ಯ. ಮಗುವಿನಲ್ಲಿ ಸ್ವಯಂ ಶಿಸ್ತು ಬೆಳೆಸಲು ಶಿಕ್ಷಕರಿಗಿದು ಸೂಕ್ತವಾಗಿದೆ. ಆತ್ಮವಿಮರ್ಶೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಸಹಕ ಸಹಕಾರಿಯಾಗಿದೆ. ವ್ಯಕ್ತಿಯಲ್ಲಿ ಅಡಗಿರುವ ನೈಜವಾದ ಆಂತರಿಕ ಶಕ್ತಿಯನ್ನು ವ್ಯಕ್ತಪಡಿಸಲು ಸಹಕಾರಿಯಾಗಿದೆ. ಹಾಗೂ ಡಿಮೆರಿಟ್ಸ್ ಆಫ್ ಇಂಟ್ರೋಸ್ಪೆಕ್ಷನ್, ಚಿಕ್ಕ ಮಕ್ಕಳಿಗೆ ಮತ್ತು ಅಪಸಾಮಾನ್ಯ ಮಕ್ಕಳಿಗೆ ಸೂಕ್ತವಲ್ಲ. ಸಂಗ್ರಹಿಸಿದ ಮಾಹಿತಿಯು ವ್ಯಕ್ತಿನಿಷ್ಠವಾಗಿರುತ್ತದೆ. ವರದಿಯು ಏಕಪಕ್ಷೀಯವಾಗಿರುತ್ತದೆ. ವೈಜ್ಞಾನಿಕ ವಿಧಾನವಲ್ಲ. ವೀಕ್ಷಕ ಮತ್ತು ವೀಕ್ಷಕನೇ ವೀಕ್ಷಣೆಗೆ ಒಳಪಡುವ ವ್ಯಕ್ತಿ ಒಬ್ಬನೇ ಇರುವುದರಿಂದ ಇದು ವಿಶ್ವಸನೀಯತೆ ಹೊಂದಿಲ್ಲ. So this is all about introspection, ಅಂತರ ಅವಲೋಕನ. ಸೊ ಇದನ್ನು ಪ್ರತಿಪಾದಿಸಿದರು ನೆನಪಿರಲಿ ಎ ಬಿ ಟಿಚ್ನರ್, ಇವರು ಬ್ರಿಟಿಷ್ ದೇಶದವರು. ಇಂಟ್ರೋ ಅಂದರೆ ವಿತಿನ್ ಅಂತ ಅರ್ಥ, ಸ್ಪೆಕ್ಷನ್ ಅಂದರೆ ಲುಕಿಂಗ್ ಅಂತ. ಸೊ ನಮ್ಮನ್ನು ನಾವು ಒಳಹೊಕ್ಕು ನೋಡುವುದೇ ಅಂತರ ಅವಲೋಕನವಾಗಿದೆ. ಸೊ ಇದು ಒಂದು ಹಂತ. ಸೊ ಇನ್ನೊಂದು ಹಂತವನ್ನು ನೋಡೋದಾದರೆ ಎರಡನೇ ಹಂತ, ಸೊ ಅಬ್ಸರ್ವೇಷನ್, ವೀಕ್ಷಣಾ ವಿಧಾನ ಅಥವಾ ಅವಲೋಕನ ಪದ್ಧತಿ. ಈ ಒಂದು ವೀಕ್ಷಣಾ ವಿಧಾನ ಅಥವಾ ಅವಲೋಕನ ಪದ್ಧತಿಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸವಿವರವಾಗಿ ನೋಡೋಣ. ಸೊ ಈ ಒಂದು ಸೈಕಾಲಜಿ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನಾದಂತಹ M H N B two four sorry sorry ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ ಜಿ ಕೆ ಬೆಸ್ಟ್ ಒನನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರು ಕೂಡ ಶೇರ್ ಮಾಡಿ. Thanks for watching my video. Thanks a lot. ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. Thanks a lot.
आवाज हुआ मामू, मामू आवाज है इसमें।